Audio Jungle. Audio Jungle.
Dalapathi ಟಿವಿಗೆ ಸ್ವಾಗತ. ದಲಿತರ ಮೇಲೆ ನಡೆಯುವ ದೌರ್ಜನ್ಯಗಳ ಬಗ್ಗೆ ನಾವು ಪದೇ ಪದೇ ಕೇಳುತ್ತಲೇ ಇರುತ್ತೇವೆ. ಆದರೆ ಈಗ ಬಾಗಲಕೋಟೆ ಜಿಲ್ಲೆಯ ಒಂದು ಗ್ರಾಮದಲ್ಲಿ ದಲಿತರ ಓಣಿಯ ನೀರು ಹೊರಹೋಗದಂತೆ ತಡೆಯುವ ಮೂಲಕ ಅಮಾನವೀಯವಾಗಿ ವರ್ತಿಸಲಾಗುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಏನಿದು ಸ್ಟೋರಿ? ಈ ವಿಶೇಷ ವರದಿಯನ್ನು ನೋಡಿ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕೆಲವಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ತೆಗ್ಗಿ ಗ್ರಾಮದಲ್ಲಿ ಈ ಗ್ರಾಮ ಪಂಚಾಯಿತಿಯ ಸದಸ್ಯನ ಕೀಳುಮಟ್ಟದ ಮಾತುಗಳು, ಅಸಂಭವವಾದ ಮಾತುಗಳು, ದುರ್ನಡತೆಯ ವರ್ತನೆಯನ್ನು ಒಮ್ಮೆ ನೋಡಿ.
ಇಲ್ಲಿ ಬಂದ್ ಏನ್ ಸಮಸ್ಯೆ ಐತಿ?
ಎಲ್ಲಾರು ಅಡ್ರೆಸ್ ಐತಿ ಅಲ್ಲ, ಏನ್ ಮಾಡ್ರು ಮಾಡಿ ಸ್ವಲ್ಪ ರಿಕ್ವೆಸ್ಟ್ ಇರ್ತೈತಿ.
ಗೌಡ್ರ, ರಿಕ್ವೆಸ್ಟ್ ಮಾಡೈತಲ್ಲ, ನಿಮ್ ಕಷ್ಟ ಮಾಡಿಲ್ಲ.
ಏನದ ಹಂಗ ಅನ್ಸಿದ್ರೆ ಏನ್ ಯಾಕೆ ಕೇಸ್ ಮಾಡಿದ್ರಪ್ಪ, ಏನ್ ಮಾಡೈತಿ?
ಯಾರಿಗೆ ಈ ನೀರು ಇಲ್ಲಿ ಬಂದ್ ಯಾರಿಗೆ ಸಮಸ್ಯೆ ಐತಿ ನೋಡ್ರಿ.
ಯಾರು ಕಾನೂನು ನಮ್ಗೆ ಇರಂಗಿಲ್ಲ, ನಿಮ್ಗೆ ಅಷ್ಟೇ ಐತೆ ಕಾನೂನು.
ಈ ನೀರು
ಬಿಡು ಓ ಮಾರೇ ನಂಗಪ್ಪ, ನಮ್ಗೆ ಗೊತ್ತ ನೀರು ಅಷ್ಟೇ ಹೋಗಿ ಕಳಿಸ್ಬೇಕಷ್ಟೇ.
ಮತ್ತ ಅದನ್ನ ಹೇಳಕತ್ತೀವಲ್ಲ, ದೊಡ್ಡ ದೊಡ್ಡ ಯಾರು ಮಾತಾಡ್ಯಾರ?
ಮತ್ತೆ ಯಾಕೆ ದೊಡ್ಡ ಮಾತಾಡಿದೇನ? ಯಾವ ಏನಂದ್ರಾಗ ಅಂದೇನ?
ಯಾರು ಏನಂದ? ಮತ್ ಜಾತಿ ಅದಲ್ಲ, ಜಾತಿ ಮಾತಾಡ್ದಂಗ ಹೌದಲ್ಲ?
ಮತ್ತ ಅವ್ರ ಅಂದಾರಂತ.
ಅದ ಜಾತಿ ವಿಷಯ ಮಾತಾಡ್ದಂಗ ಅಲ್ಲಿ ನೀವು ಆಗುದಿಲ್ಲ.
ಎಲ್ಲಾರು ಮಾತಾಡ್ಬೇಡ. ನಾ ಮೊನ್ನೆ ಏನಂದೆ ಬೇಸ್ ಹೇಳೋರಿಗೆ ಮಾತಾಡ್ಬೇಡ್ರಿ ಅಂತ.
ಈಗ ಏ ರಘು, ನೀ ಸುಮ್ಕೊಂಡ್ರು, ನೀ ಸುಮ್ಕೊಂಡ್ರು. ಜಾತಿ ವಿಷಯ ನಿಮಗಂದ್ರ ನಿಮ್ಗೆ ಸಿಟ್ಟು ಬರ್ತಿಲ್ಲ.
ಎಲ್ಲಾರು ಸಿಟ್ಟು ಬರ್ತೈತಿ ಅವ್ರಿಗೇನಂದ ಅವತ್ತ ಮಾತಾಡ್ಬೇಡ್ರಪ್ಪ, ಹಂಗ ಮಾತಾಡ ಚಲೋ ಅಲ್ಲ, ಎಲ್ಲಾರು ಒಂದ ಅಂತ.
ಮತ್ತೆ ಏನಂದ್ರಿ? ಜಾತಿ ಎಲ್ಲರಿಗೂ ಬರ್ತೈತಿ.
ಮತ್ತೆ ಹಂಗಲೇ ಮಾಡಿದ್ರೆ ಕೇಸ್ ಕೇಸ್ ಅಂದೆ.
ಹೌದೌದು,
ಕೇಸ್ ಎಲ್ಲಾರು ಕೇಸ್. ಕಾನೂನು ನಮಗಿಲ್ಲ, ನಿಮ್ಗೆ ಅಷ್ಟೈತೆ.
ನಮ್ಮ ಮೇಲೆ ದೌರ್ಜನ್ಯ ಕೊಡವ್ರ ಎಲ್ಲರಿಗೂ ಐತಿ, ಎಲ್ಲರಿಗೂ ಐತ್ರಿ, ಎಲ್ಲರಿಗೂ ಐತಲ್ಲ, ಎಲ್ಲರಿಗೂ ಐತಿ.
ನಿಂದ ಹೇಳ್ತೀನಿ, ನಿನ್ ಮ್ಯಾಗ ನಿನ್ಗೆ ಅಷ್ಟೇ ಕಾನೂನು ಐತೆ, ನನಗಿಲ್ಲ ಕಾನೂನು. ಬಿಡಲ್ಲ ಸುಮ್ಮನೆ ಇದನ್ನ ಆತದ.
ಯಾರಂತಾರ?
ಅದನ್ನ ಹೇಳಿ ಕೇಳವಲ್ರಿ.
ಯಾರಿಗೆ ಹೇಳ್ತಾರ?
ಅಡ್ರೆಸ್ ಮಾಡ್ರಪ್ಪ, ನೋಡ್ ಹ್ಯಾಂಗ ಮಾಡ್ತಾರ ನೋಡು, ಏನ್ ಮಾಡ್ದಾರ ಯಾರು ಮಾತಾಡ್ರ?
ನೀವ ವೈಯಕ್ತಿಕ ಅಂದ್ರ ಬಿಡಂಗಿಲ್ಲ. ನೀವು ಅಂದ್ರ ನೀವ್ ಅನ್ನಕತ್ರಲ್ಲ, ಅವ್ರ ಹಂಗಂದ್ರ ನೀವ್ ಹಂಗಂದ್ರ ಅಂತೇಳಿ.
ಏನ್ ಎದ್ರ ಸಂಬಂಧ ಮಾತಾಡಿದ ಅರ್ಥ ಮಾಡ್ಕೊ. ಕೇಸ್ ಅಂದ್ರೆ ಮಾತಾಡಿದ್ ನಾನು. ನಮ್ಗೇನ ನೀರ್ ಬ್ಯಾಡ, ಮ್ಯಾಗ ಹೋಗೋಣ ಬ್ಯಾಡ ಅಂದೇವ ನಿನ್ಗ?
ಅಲ್ಲ, ತಕರಾರು ಮಾಡಿದ್ರ ಮತ್ತೆ ಕೇಸ್ ಮಾಡಬೇಕಾಗತ್ತ. ನಾವ್ ಎಲ್ಲಿ ಹೋಗ್ಬೇಕು ಹೇಳ್ರಿ? ಯಾರನ್ನ ಕೇಳ್ಬೇಕ?
ಅದನ್ನ ಹಗಲೇ ಮೂಲೆ ಅನ್ಬಾರ್ದ, ಚಲೋ ಅಲ್ಲದ.
ಆಗ್ಲೇ ಯಾರಿಗೆ ಅನ್ಸಿ ಎದುರಿಸಿದ್ರಿ ಯಾರನ್ನಾರ
ಏಸಿಲ್ಲ ಅಂದಿ ಈಗ ನನ್ ಮುಂದೆ
ಅನ್ನಬೇಕಾಗತ್ತ. ಮತ್ತೆ ನಿಮ್ಮ ಮುಂದಲ್ಲ, ಮತ್ತೆ ಯಾರ ಮುಂದೆ ಅನ್ನೋದು ನಾವು?
ಆತನ ಬಿಡ.
ನಿಮ್ಮ ಮಾತ ಅಂದ್ರ ಬಿಡಂಗಿಲ್ಲ, ಹಾಕ್ಸುದ ಮತ್ತೆ ಈಗ ಎಷ್ಟ್ ಅನ್ಸಂಬ್ರನ
ಅಡ್ರೆಸ್ ಕೇಸ್ ಹಂಗ ಯಾರ ಮ್ಯಾಗ ಅವ್ರ ಮ್ಯಾಗ ಆಗ್ಬಿಡ್ತೈತೆ. ಹಾಕ್ಸಪ್ಪ ಹಂಗಾರ ನನ್ ಮ್ಯಾಗ ಹಾಕ್ಸ ನೋಡುನ.
ಎಲ್ಲಾರ್ಕಿಂತ ಮುಂಚೆ ನೀವ ಬಾಯ್ ಮಾಡ್ತೀರಿ, ಮತ್ತೆ ನಮಗಂದ್ರೆ
ಬಾಯ್ ಅಲ್ಲ, ನಾವು ಕ್ಲಿಯರ್ ಮಾಡಕ್ ಬಂದಿವಿ, ಇದಕ್ ಬಂದಿಲ್ಲ. ಅದನ್ನ ಹಗಲೇ ಮೂಲೆ ಕೇಸ್ ಅನ್ಬೇಡ.
ಹಂಗ್ಲೇ.
ಎಲ್ಲ ಕಾನೂನು ಎಲ್ಲ ನಿನ್ಗೂ ಇರ್ತೈತಿ, ನನಗೂ ಇರ್ತೈತಿ.
ಈ ಗ್ರಾಮದಲ್ಲಿ ಸುಮಾರು 30ರಿಂದ 40 ದಲಿತ ಕುಟುಂಬಗಳು ವಾಸಿಸುತ್ತಿವೆ. ಸಮಸ್ಯೆ ಏನು ಎಂದರೆ, ಈ ದಲಿತ ಕಾಲೋನಿಯ ಪಕ್ಕದಲ್ಲಿಯೇ ಲೋಕೋಪಯೋಗಿ ಇಲಾಖೆಯ ಪಿಡಬ್ಲ್ಯೂಡಿ ವತಿಯಿಂದ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಲು ಕಾಮಗಾರಿ ಮಂಜೂರಾಗಿದೆ ಎಂದು ಹೇಳುತ್ತಿದ್ದಾರೆ. ಅಭಿವೃದ್ಧಿ ಕೆಲಸಕ್ಕೆ ಸಂತೋಷ ಪಡಬೇಕಿದ್ದ ದಲಿತ ಕುಟುಂಬಗಳಿಗೆ ಈಗ ಅದೇ ರಸ್ತೆ ದೊಡ್ಡ ಶಾಪವಾಗಿ ಪರಿಣಮಿಸಿದೆ. ಹೊಸದಾಗಿ ನಿರ್ಮಾಣವಾಗುತ್ತಿರುವ ಕಾಂಕ್ರೀಟ್ ರಸ್ತೆಯು ದಲಿತರ ಓಣಿಯ ಮಟ್ಟಕ್ಕಿಂತ ಎತ್ತರಕ್ಕೆ ಬರಲಿದೆ. ಇದರಿಂದಾಗಿ ಮಳೆ ನೀರು ಮತ್ತು ಓಣಿಯ ಕೊಳಚೆ ನೀರು ಹೊರಹೋಗಲು ದಾರಿಯಿಲ್ಲದೆ ದಲಿತರ ಮನೆಗಳ ಮುಂದೆಯೇ ನಿಂತುಬಿಡುವ ಅಪಾಯ ಎದುರಾಗಿದೆ. ದಲಿತರ ಓಣಿಯಲ್ಲಿ ನೀರು ನಿಲ್ಲದಂತೆ ವ್ಯವಸ್ಥೆ ಮಾಡಿ ಎಂದು ತೆಗ್ಗಿ ಗ್ರಾಮದ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಾದ ರಮೇಶ್ ಗೌಡರವರಿಗೆ ದಲಿತ ಜನರು ಮನವಿ ಮಾಡಿದ್ದಾರೆ. ಈ ಸಮಸ್ಯೆಗೆ ಪರಿಹಾರವಾಗಿ 5 ಇಂಚಿನ ಪೈಪ್ ಅಳವಡಿಸಿ ನೀರು ಹೊರಹೋಗುವಂತೆ ಮಾಡೋಣ ಎಂದು ತೆಗ್ಗಿ ಗ್ರಾಮದಿಂದ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಾದ ರಮೇಶ್ ಗೌಡರ್ ತಿಳಿಸಿದ್ದಾರೆ. ಆದರೆ ಇದಕ್ಕೆ ಗ್ರಾಮದ ಕೆಲವು ಮೇಲ್ವರ್ಗದ ಜನರು ಅಥವಾ ಪಕ್ಕದ ಓಣಿಯವರು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ದಲಿತರ ಓಣಿಯ ನೀರು ನಮ್ಮ ಮನೆ ಮುಂದೆ ಹರಿಯಲು ನಾವು ಬಿಡುವುದಿಲ್ಲ, ಆ ನೀರನ್ನು ಅಲ್ಲಿಯೇ ನಿಲ್ಲಿಸಿ ಎಂದು ಪಟ್ಟು ಹಿಡಿದಿದ್ದಾರೆ. ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಾದ ರಮೇಶ್ ಗೌಡರ್ ಕೂಡ ಮೇಲ್ವರ್ಗದವರಿಗೆ ಸಪೋರ್ಟ್ ಮಾಡುತ್ತಿದ್ದಾರೆ. ಮೇಲ್ವರ್ಗದವರನ್ನು ಎದುರು ಹಾಕಿಕೊಂಡು ಊರಿನಲ್ಲಿ ನೀವು ಜೀವನ ನಡೆಸಲು ಸಾಧ್ಯವೇ ಎಂದು ನಮಗೆ ಗದರಿಸುತ್ತಾರೆ. ಒಬ್ಬ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಾಗಿ ಮೇಲು ಕೀಳು ಎಂದು ಮಾತನಾಡಬಾರದು. ಎಲ್ಲರಿಗೂ ಸರಿಯಾದ ರೀತಿಯಲ್ಲಿ ನ್ಯಾಯವನ್ನು ಹೇಳಬೇಕು. ನೀವು ದಲಿತರು, ಮೇಲ್ವರ್ಗದವರು ಹೇಳಿದ ರೀತಿಯಲ್ಲಿ ಮಾಡಿ, ಇಲ್ಲವಾದರೆ ಊರಲ್ಲಿ ನೀವು ಜೀವನ ನಡೆಸುವುದು ಬಹಳ ಕಷ್ಟವಾಗುತ್ತದೆ ಎಂದು ನಮಗೆ ಬೆದರಿಕೆಯ ಮಾತನ್ನು ಹೇಳುತ್ತಾರೆ. ತಮ್ಮ ನೋವನ್ನು ಯಾರೂ ಕೇಳದಿದ್ದಾಗ ದಲಿತ ಓಣಿಯ ಮುಖಂಡರು ದಳಪತಿ ಟಿವಿಗೆ ಕರೆ ಮಾಡಿ ವಿಷಯ ತಿಳಿಸಿದ್ದಾರೆ. ತಕ್ಷಣವೇ ಕಾರ್ಯಪ್ರವೃತ್ತರಾದ ದಳಪತಿ ಟಿವಿ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿತು. ಈ ವೇಳೆ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಾದ ರಮೇಶ್ ಗೌಡರವರಿಗೆ ಮಾತನಾಡಿದಾಗ ಅವರು ಸಮಸ್ಯೆಯನ್ನು ಒಪ್ಪಿಕೊಂಡಿದ್ದರೂ ಇತರರ ವಿರೋಧದಿಂದಾಗಿ ಕ್ರಮ ಕೈಗೊಳ್ಳಲು ಹಿಂಜರಿಯುತ್ತಿರುವುದು ಕಂಡುಬಂದಿದೆ. ಅಭಿವೃದ್ಧಿ ಎಲ್ಲರಿಗೂ ಸಮನಾಗಿರಬೇಕು. ಕೇವಲ ಒಂದು ವರ್ಗದ ಜನರ ಹಿತಕ್ಕಾಗಿ ನಮ್ಮನ್ನು ಕೊಳಚೆ ನೀರಿನಲ್ಲಿ ವಾಸಿಸುವಂತೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಗ್ರಾಮಸ್ಥರು ಪ್ರಶ್ನಿಸುತ್ತಿದ್ದಾರೆ. ದಲಿತರ ಓಣಿಯ ನೀರು ಹೊರಹೋಗದಂತೆ ಅಡ್ಡಿಪಡಿಸುವವರ ವಿರುದ್ಧ ಮತ್ತು ಇದಕ್ಕೆ ಪ್ರೇರಣೆ ನೀಡುವವರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕು ಎಂದು ತೆಗ್ಗಿ ಗ್ರಾಮದ ದಲಿತ ಕಾಲೋನಿ ನಿವಾಸಿಗಳು ದಳಪತಿ ಟಿವಿಯ ಮೂಲಕ ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಮನವಿ ಮಾಡಿದ್ದಾರೆ. ಸಮಾನತೆಯ ಮಾತನಾಡಬೇಕಾದ ಈ ಕಾಲದಲ್ಲಿ ಚರಂಡಿ ನೀರಿನ ಹರಿವಿನಲ್ಲೂ ತಾರತಮ್ಯ ಮಾಡುತ್ತಿರುವುದು ನಿಜಕ್ಕೂ ದುರಂತ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಈ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ ಎಂದು ಕಾದು ನೋಡೋಣ.